ಉರ್ತೊಂದು ಅಪ್ಪೆ ಬಾಲೆನು ನಾಡೊಂದು ಎದುರು ಬನ್ನಗ ಪನ್ಪೆರು, ಸುಮಾರು ಅರ್ಧ ಗಂಟೆದ್ದು ದುಂಬು ಬಾಲೆ ಬೂರ್ದುಂಡು ಉಂದು. ಅಪ್ಪೆ ಬೂಲ್ತಲ್ ಕಲ್ಕು ಪಾಡಿಯಲು ಎರಾವರಿ ಟ್ರೈನದ ಚೈನ್ ಒಯ್ತದ ಟ್ರೈನ್ ಉಂತಾಯಿ. ಅಯ್ಯೋ ಎನ್ನ ಬಾಲೆ ಬೂರ್ಂಡೆ ಪಂದು ಪಟ್ಟೆರ್ದು ಪಟ್ಟೆಗೆ ಲಾಗಿಯೊಂದು ಅಖಿಲಾಸೆ ದೆತ್ತೊಂದು ಪಾರ್ಯಲು ಅಪ್ಪೆ. ದುಃಖಿತೊಂದು ಪಾರ್ನಗ ಒಂಜಿ ಪಾತಿರೊಲ್ಲ ಪಂಡಲು, ಹೇ ಅಂಬಾ ಭಗವತಿಯೇ, ಇರು ಇಪ್ಪುನೆ ಅಂದಂದಾಂಡ ಇರ್ನ ಪೂಜೆಗಂದು ಲೆತ್ತೊಂದು ಬೈದಿನ ಎನ್ನ ಬಾಲೇನು ಇರೇ ಕಾಪುಡಪ್ಪೆ. ಎಜ್ಜಿಂದಾಂಡ ಎಂಕ್ ಇರ್ನ ಮಿತ್ತಿಪ್ಪುನ ನಂಬಿಕೆ ಶಾಶ್ವತವಾದ ನಾಶ ಆಪುಂಡಪ್ಪೆ. ಟ್ರೈನರ್ದು ಬೂರ್ದಿನಿ ಎನ್ನ ಬಾಲೆಂದು ಎನ್ನಡಪ್ಪೆ, ಅವು ಇರ್ನ ಬಾಲೆಂದು ಎನ್ನಲೆ, ಎನ್ನ ಬಾಲೆ ಎಂಕ್ ಬೋಡುಂದು ಬುಲಿತ್ತೊಂದು ಬುಲಿತ್ತೊಂದು ಪಾರ್ಯಲ ಅಪ್ಪೆ. ಬಾಲೆ ಬೂರ್ದಿನಿ ರಾತ್ರಿ 2 ಗಂಟೆದ ಪೊರ್ತು, ಟ್ರೈನ್ ಉಂತುದಿನಿ ಸುಮಾರು ಅರ್ಧ ಗಂಟೆ ಬುಡ್ತು. ಅಪ್ಪೆ ಪಾರೊಂದು ಪಾರೊಂದು ಬನ್ನಗ ಸರಿ ಸುಮಾರು ಪುಲ್ಯಕಲ 4 ಗಂಟೆದ ಜಾಮುಗು ಬಾಲಾಜಿ ಕಂಬದ ಅಡಿಟ್ಟು ಕುಲೋಂದುಂಡು. ಅಯ್ಯೋ ಎನ್ನ ಬಾಲೆನೆ ಅಮ್ಮ ಭಗವತಿಯೇ ಇರ್ ಕಾತರಂದು ಅರಾಪತದು ಬುಲಿಪುನಗ ಬಾಲೆ ಅಪ್ಪೆನ ಮೆಲ್ಲ ನೂಕುದು ಕೇನುದುಕೆ, ಅಮ್ಮ ರಾತ್ರಿ ಎನ್ನ ಒಟ್ಟಿಗೆ ಐತದು ಕಾಂಡೆ ಕಾಂಡೆ ಅನಗ ದೂರ ಪೋಯಿನಮ್ಮ.